Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಒಂದು ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಒಂದು ಎಲೆ, ಇದೊಂದು ಎಲೆ ಪ್ರತಿಯೊಬ್ಬರು ಮನೇಲೂ ಸಹ ಇರುತ್ತೆ. ಇದೊಂದು ಎಲೆನ ಬಳಸ್ಕೊಂಡು ನೀವು ಮಾಡ್ಕೊಳ್ಳುವಂತಹ ಇವತ್ತು ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ರೆಮಿಡಿನ ನೀವು ಮಾಡಿದ್ರೆ ಸಾಕು, ನಿಮ್ಮ ಮನೇಲಿರುವಂತಹ ಎಲ್ಲ ಕಷ್ಟಗಳು ಸಹ ದೂರ ಆಗುತ್ತೆ. ಆರ್ಥಿಕವಾಗಿ ಏನಾದರೂ ನಿಮಗೆ ದಿಗ್ಬಂಧನ ಮಾಡಿಸಿದ್ರೆ, ಇಲ್ಲ ಜೀವನದಲ್ಲಿ ನಿಮಗೆ ಏಳಿಗೆ ಆಗಬಾರ್ದು ಅಂತ ಏನಾರು ಮಾಡಿಸಿದ್ರೆ, ಲಕ್ಷ್ಮಿಗೆ ಅಂದರೆ ದಿಗ್ಬಂಧನ ಮಾಡಿಸಿದ್ರೆ ನಿಮಗೆಲ್ಲ ಕಷ್ಟಗಳನ್ನು ಸಹ ಒಡೆದೋಡಿಸುವಂತಹ ಒಂದು ಬೇರ್ ಸಮೇತ ಕಿತ್ತು ತೆಗೆದು ಹಾಕುವಂತಹ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಈ ಎಲೆಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಎಲೆ ಪ್ರತಿಯೊಬ್ಬರು ಮನೆಯಲ್ಲೇ ಇರುತ್ತೆ. ಆದರೆ ಆದರೆ ಈ ಎಲೆನ ಬಳಸ್ಕೊಂಡು ನಾವು ಯಾವ ರೀತಿ ಈ ತಂತ್ರಗಳನ್ನ ನಾವು ಇಂಥ ತಂತ್ರ ಪರಿಹಾರಗಳನ್ನ ಮಾಡ್ಕೊಳ್ಳೋದು ಅಂತ ನಮಗೆ ಗೊತ್ತಿರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ತಿಳ್ಕೊಂಡು ನಾವು ಇವತ್ತೊಂದು ದಿನ ನಾವು ಈ ತಂತ್ರದ ಒಂದು ಪರಿಹಾರನ ಅಂದರೆ ಈ ಎಲೆನ ಬಳಸ್ಕೊಂಡು ನಾವು ಈ ತಂತ್ರದ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಬೇರೆ ಸಮೇತ ಕಿತ್ತು ತೆಗೆದಾಕ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆಯ ಟಾಪಿಕ್ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಇದೊಂದು ರೆಮಿಡಿ ಒಂದು ಎಲೆನ ಬಳಸ್ಕೊಂಡು, ಅಂದರೆ ಪ್ರತಿಯೊಬ್ಬರು ಮನೆ ಹತ್ರನೂ ಮನೆ ಹತ್ರನೂ ಇರುತ್ತೆ. ಆ ಒಂದು ಎಲೆನ ಬಳಸ್ಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಕಷ್ಟಗಳಿದ್ರೂ ಸಹ ತುಂಬ ಸುಲಭವಾಗಿ ನೀವು ದೂರ ಮಾಡ್ಕೋಬೋದು. ಹಾಗಾದರೆ ಇದಕ್ಕೆ ನಾವು ಒಂದು ರೂಪಾಯಿನೂ ಸಹ ಖರ್ಚು ಮಾಡೋಂಗಿಲ್ಲ, ನಿಮ್ಮ ಮನೆ ಬಾಗ್ಲಲ್ಲೇ ಇರುತ್ತೆ ಅಲ್ವಾ? ಆದರೆ ನಮ್ಮ ಹೆಣ್ಮಕ್ಳಿಗೆ ಗೊತ್ತಿರಲ್ಲ. ಆದರೆ ಇವತ್ತು ನಾನು ಅದನ್ನು ಹೇಳ್ಕೊಡ್ತೀನಿ, ಆ ಎಲೆನ ತೋರಿಸಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಇದು ಒಂದು ರೆಮಿಡಿಯನ್ನು ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಮನೇಲಿರುವಂತಹ ಯಾವುದೇ ಕಷ್ಟ ಇದ್ರೂ ಸಹ ಸಂಪೂರ್ಣವಾಗಿ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಆ ಎಲೆ ಯಾವುದು, ಆ ಎಲೆನ ಯಾವ ಸಮಯದಲ್ಲಿ ಬಳಸ್ಕೋಬೇಕು, ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಒಂದು ರೆಮಿಡಿನ ಮಾಡ್ಕೋಬೇಕು, ಅಂದರೆ ಒಂದು ತಂತ್ರ ಪರಿಹಾರನ ಮಾಡ್ಕೋಬೇಕು ಅನ್ನೋದನ್ನ ಈಗ ಆ ಎಲೆನ ತೋರಿಸಿ ನಿಮಗೆ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಏನಕ್ಕೆ ಮಾಡ್ಕೋಬೇಕು ಅಂತಂದರೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿಯಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಏಳಿಗೆ ಆಗ್ತಾ ಇರಲ್ಲ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಮನೆಯಲ್ಲಿ ಕಿರಿಕಿರಿಗಳು, ಅಂದರೆ ಗಂಡ ಹೆಂಡತಿ ನಡುವೆ ಆಗುವಂಥ ಕಿರಿಕಿರಿಗಳಾಗಿರ್ಬೋದು, ಇಲ್ಲ ಜಗಳಗಳಾಗಿರ್ಬೋದು, ಇಲ್ಲ ಅಕ್ಕಪಕ್ಕದವ್ರ ಜೊತೆ ಜಗಳ ಆಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೆ ನಮಗೆ ಲಾಸು ಲಾಸು ಅನ್ನೋದಾಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಸ್ ಆಗಿರ್ಬೋದು, ಯಾವ್ದಾದ್ರು ಒಂದು ಕೆಲಸ ಮಾಡೋಕೆ ಹೋಗ್ತೀವಿ ನಿಮಗೆ ಅಡೆತಡೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಅಂದರೆ ಆರ್ಥಿಕವಾಗಿ ನೀವು ಏನಾದರೂ ಸದೃಢರಾಗಿದ್ದರೆ, ಆರ್ಥಿಕವಾಗಿ ನಿಮಗೆ ಯಾವ ಕೆಲಸ ಕ ಅಂದರೆ ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ನಮ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಕೆಲಸದಲ್ಲಿ ಮೇಲಧಿಕಾರಿಯಿಂದಲೇ ನಮಗೆ ಕಿರಿಕಿರಿ ಜಾಸ್ತಿ ಆಗ್ತಾ ಇದೆ, ನನಗೆ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ವ್ಯಾಪಾರ ವಹಿವಾಟುಗಳನ್ನ ನಾವು ಮಾಡ್ತಾ ಇದ್ದೀವಿ, ಅಲ್ಲಿ ಫಸ್ಟ್ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇತ್ತು, ಆದರೆ ಇವಾಗ ತುಂಬ ಲಾಸ್ ನಡೀತಾ ಇದೆ ಅನ್ನೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಸುಮ್ಮನೆ ಸುಮ್ಮನೆ ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಗಂಡ ಹೆಂಡತಿ ನಡುವಿನೇ ಕಿರಿಕಿರಿ ಆಗಿರ್ಬೋದು, ಇಲ್ಲ ಅತ್ತೆ ನಾದಿನಿ ಕಿರಿಕಿರಿ ಆಗಿರ್ಬೋದು, ಇಲ್ಲ ಆ ಥರ ಈ ರೀತಿ ಇರುವಂತಹ ಮೇನಾಗಿ ಆರ್ಥಿಕ ಸಮಸ್ಯೆಯನ್ನೇ ಪ್ರತಿಯೊಬ್ಬರು ಕುಟುಂಬದಲ್ಲೂ ಕಾಡೋದು ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಆರ್ಥಿಕ ಸಮಸ್ಯೆಗಳೆಲ್ಲವನ್ನು ಸಹ ನೀವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಎಲೆನ ಬಳಸ್ಕೊಂಡು ನೀವು ನಿಮ್ಮ ನಿಮ್ಮಲ್ಲಿರುವಂತಹ ಹಲವಾರು ಸಕಲ ಸಂಕಷ್ಟಗಳನ್ನು ಸಹ ನೀವು ದೂರ ಮಾಡ್ಕೋಬೋದು, ಅಂದರೆ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಒಂದು ಪುರಾತನ ಕಾಲದಂತಹ ಒಂದು ರೆಮಿಡಿ. ಆದರೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಆದರೆ ಇನ್ನು ಸ್ವಲ್ಪ ಜನಕ್ಕೆ, ಆದರೆ ಈಗಿನ ಜನ್ರೇಷನ್ನಲ್ಲಿರುವಂತಹ ನಮ್ಮ ಹೆಣ್ಮಕ್ಳಿಗೆ, ಅಂದರೆ ನಮ್ಮ ನನಗೂ ಸಹ ಇದು ಗೊತ್ತಿರಲಿಲ್ಲ, ನಮ್ಮ ಹೆಣ್ಮಕ್ಳು ಅಂತ ಹೇಳಲ್ಲ, ನನಗೂ ಸಹ ಇದು ಗೊತ್ತಿಲ್ಲ, ಹಾಗಾಗಿ ನಮ್ಮ ಹೆಣ್ಮಕ್ಳಿಗೂ ಸಹ ಈಗ ಗೊತ್ತಿರಲ್ಲ ಅಲ್ವಾ? ಇವತ್ತು ನಮ್ಮ ಹೆಣ್ಮಕ್ಳು ಇದೆಲ್ಲವನ್ನು ಸಹ ನೋಡಿಕೊಂಡು ಇದೊಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟರ ಎಷ್ಟರ ಮಟ್ಟಿಗೆ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನಿಮ್ಮ ಕಣ್ಣಾರ ನೀವೇ ನೋಡಿ, ನಾವು ಹೇಳೋದೇ ಬೇಡ, ನೀವೇ ನೋಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಫ್ರೆಂಡ್ಸ್, ಇದು ಅಷ್ಟರ ಮಟ್ಟಿಗೆ ಒಂದು ಅದ್ಭುತವಾದ ಚಮತ್ಕಾರದ ರೂಪದಲ್ಲಿ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಎಲೆ ಯಾವುದು ಅಂತ ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದೊಂದು ಸೊಪ್ಪು. ನೋಡಿ, ಇದೊಂದು ಸೊಪ್ಪು. ಇದು ಪ್ರತಿಯೊಬ್ಬರು ಮನೇಲೂ ಸಹ ಸಿಗುತ್ತೆ. ಆಲ್ರೆಡಿ ಕೆಲವರು ಗೊತ್ತಾಗಿರ್ಬೋದು ಅನ್ಸ್ ಅನಿಸುತ್ತೆ. ನೋಡಿ, ಇದೊಂದು ಸೊಪ್ಪು, ಇದು ಎಲೆ, ಅಂದರೆ ತುಳಸಿ ಎಲೆ. ಈ ತುಳಸಿ ಎಲೆಯಲ್ಲಿ ಮಾತೆ ಮಹಾಲಕ್ಷ್ಮಿನೇ ಇರ್ತಾರೆ ಅಂತಲೇ ಹೇಳ್ಬೋದು ಅಲ್ವಾ? ಮಾತೆ ಮಹಾಲಕ್ಷ್ಮಿ, ಕೃಷ್ಣ ಎಲ್ಲ ಇರ್ತಾರೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಈ ತುಳಸಿ ಗಿಡದಲ್ಲಿ ಇರ್ತಾರೆ. ಇದಕ್ಕೆ ಈ ತುಳಸಿ ಗಿಡದಲ್ಲಿ ಎರಡು ವಿಧ ಬರುತ್ತೆ, ಒಂದು ಹಸಿರು ತುಳಸಿ ಗಿಡ, ಇನ್ನೊಂದು ಕಪ್ಪು ತುಳಸಿ ಅಂತ ಬರುತ್ತೆ ಅಲ್ವಾ? ನೀವು ಯಾವ ತುಳಸಿ ಬೇಕಾದ್ರೂ ನೀವು ತೆಗೆದುಕೊಳ್ಬೋದು. ನೋಡಿ, ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ? ಇಲ್ಲ ಮಾರುಕಟ್ಟೆಯಲ್ಲಿ ಮಾಡುವಂತಹ ನೋಡಿ ಈ ರೀತಿ ತುಳಸಿನ ತೆಗೆದುಕೊಂಡು ಬಂದು ನೋಡಿ ಈ ರೀತಿ ಹೂ ಕಟ್ಟುವ ರೀತಿಯಲ್ಲೂ ಕಟ್ಟಿರ್ತಾರೆ ನೋಡಿ, ಅದನ್ನು ತಗೋಬೋದು. ಇಲ್ಲ ನಿಮ್ಮ ಮನೇಲಿ ಪಾಟಲ್ಲಿ ಇರುತ್ತೆ ನೋಡಿ ತುಳಸಿ, ಅದನ್ನು ಸಹ ತೆಗೆದುಕೊಳ್ಬೋದು. ನಿಮ್ಮ ಆದಷ್ಟು ನಿಮ್ಮ ಮನೆಯಲ್ಲಿ ಇರುವಂತಹ ಪಾಟಲ್ಲಿರುವಂತಹ ತುಳಸಿನ ಯಾರು ಕಿತ್ ಕೀಳಕ್ಕೆ ಹೋಗಬೇಡಿ. ಪಾಟಲ್ಲಿರುವಂತಹ ತುಳಸಿನ ಕಿತ್ತರೆ ಕಷ್ಟಗಳು ಹೆಚ್ಚಾಗುತ್ತೆ ಅಂತಲೇ ಹೇಳ್ತಾರೆ ಫ್ರೆಂಡ್ಸ್. ಯಾಕೆಂತಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಈ ತುಳಸಿ ಗಿಡನ ನಾವು ತುಳಸಿನ ಕೀಳಬಾರ್ದು. ಅಂದರೆ ಪಾಟಲ್ಲಿ ನಾವು ನೆಟ್ಕೊಂಡು ಪೂಜೆ ಮಾಡ್ತೀವಲ್ವಾ, ಹಾಗಾಗಿ ಆ ತುಳಸಿನ ಕೀಳಕ್ಕೆ ಹೋಗ್ಬಾರ್ದು. ಮಾರ್ಕೆಟಲ್ಲಿ ಸಿಗುವಂತಹ ಈ ತುಳಸಿನ ತಗೊಂಡು ತೆಗೆದುಕೊಂಡು ಬಂದು ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಇರುತ್ತಲ್ವಾ. ಇದನ್ನು ನೀವೇನು ಮಾಡಬೇಕು ಅಂತಂದರೆ, ಇದು ತುಂಬಾ ಚಮತ್ಕಾರದ ರೀತಿಯಲ್ಲಿ ನಿಮಗೆ ಒಂದು ಅದ್ಭುತವಾದಂತಹ ಅದ್ಭುತ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ. ಇದನ್ನು ನೀವು ಯಾವ ದಿನ ಬೇಕಾದ್ರೂ ಮಾಡ್ಕೋಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಇವತ್ತೇ ಮಾಡಬೇಕು, ನಾಳೆನೇ ಮಾಡಬೇಕು, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಮತ್ತು ಗೋಧೂಳಿಯ ಸಮಯದಲ್ಲೇ ಮಾಡಬೇಕು, ಇಲ್ಲ ಬೆಳಿಗ್ಗೆನೇ ಮಾಡಬೇಕು ಅಂತ ಏನಿಲ್ಲ. ಯಾವ ದಿನ ಬೇಕಾದ್ರೂ ಇದನ್ನು ನೀವು ಮಾಡ್ಕೋಬೋದು. ಆದಷ್ಟು ನೀವು ಬೆಳಗಿನ ಟೈಮಲ್ಲಿ, ಅಂದರೆ ಒಂದು ಎಂಟು ಗಂಟೆ ಒಳಗಾಗಿರ್ಬೋದು, ಇಲ್ಲ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಾಗಿರ್ಬೋದು, ಯಾವುದೇ ಇದೇನೇ ಅಂತಲ್ಲ, ಯಾವುದೇ ಒಂದು ರೆಮಿಡಿನ ಮಾಡಿಕೊಂಡ್ರು ಸಹ ಮನೆಯಲ್ಲಿ ಪೂಜೆ ಪುರಸ್ಕಾರಗಳ ಮಾಡಿದ ನಂತರನೇ ನೀವು ಮಾಡ್ಕೊಳ್ಳಿ. ಒಂದು ಯಾಕೆಂದರೆ ನೀವು ಪೂಜೆ ಪುರಸ್ಕಾರ ಮಾಡಿದಾಗ್ಲೇ ಇದರ ಒಂದು ಶಕ್ತಿ ಹೆಚ್ಚಾಗೋದು ಅಂತಲೂ ಹೇಳ್ಬೋದು. ಇದರ ಶಕ್ತಿ ಹೆಚ್ಚಾಗಿ ನಮಗೆ ಇದ್ರ ಒಂದು ಫಲ ನಮ್ಗೆ ಸಿಗಬೇಕು ಅಂತಂದರೆ ಮನೆಯಲ್ಲಿ ಪೂಜೆ ಪುರಸ್ಕಾರ ಮಾಡಿದಾಗ ಮಾತ್ರ ನೀವು ಇಂತಹ ಕೆಲವೊಂದು ರೆಮಿಡಿಗಳನ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಇಲ್ಲಿ ನಿಮಗೆ ತುಳಸಿನ ತೋರಿಸ್ತಾ ಇದ್ದೀನಲ್ವಾ. ಈ ತುಳಸಿಲಿ ನೀವು ತುಳಸಿ ತೊಗೊಂಡು ಏನು ಮಾಡಬೇಕು ಗೊತ್ತಾ? ನೋಡಿ, ಈ ರೀತಿ ಇರುವಂತಹ ಬೌಲಲ್ಲಿ ನಾನು ನೋಡಿ ನಾನು ನೀರು ತೆಗೆದುಕೊಂಡಿದ್ದೀನಿ. ನೋಡಿ, ಈ ರೀತಿ ಇರುವಂತಹ ನೀರನ್ನ ತೆಗೆದುಕೊಳ್ಳಿ. ಈ ನೀರನ್ನ ತೆಗೆ ಅಂದರೆ ಒಂದು ಗ್ಲಾಸ್ ನೀರನ್ನ ತೆಗೆದುಕೊಳ್ಳಿ. ಅಂದ್ ನೋಡಿ, ನಾನು ಇಲ್ಲಿ ನಿಮಗೆ ಪ್ಲಾಸ್ಟಿಕಲ್ಲಿ ತೋರಿಸ್ತಾ ಇದ್ದೀನಿ. ಯಾವ್ದ್ರಲ್ಲಿ ಬೇಕಾದ್ರೂ ತೊಗೋಬೋದು. ನೀವು ಸ್ಟೀಲಲ್ಲಾದ್ರೂ ತೊಗೋಬೋದು, ತಾಮ್ರದಲ್ಲಾದ್ರೂ ತೊಗೋಬೋದು, ಹಿತ್ತಾಳೆದ್ರಲ್ಲಾದ್ರೂ ತೊಗೋಬೋದು, ಇಲ್ಲ ಒಂದು ಸ್ಟೀಲ್ ಗ್ಲಾಸಲ್ಲ ಬೇಕಾದರೂ ನೀವು ತೆಗೆದುಕೊಳ್ಬೋದು. ನೋಡಿ, ಈ ರೀತಿ ಒಂದು ಗ್ಲಾಸ್ ನೀರನ್ನ ತೆಗೆದುಕೊಳ್ಳಿ. ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ತೆಗೆದುಕೊಳ್ಳಿ. ನೋಡಿ, ನಾನಿಲ್ಲಿ ಬ ಒಂದು ಬೌಲಲ್ಲಿ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಈ ತುಳಸಿ ಇದ್ದ ಎಲೆಗಳಿರುತ್ತಲ್ವಾ, ನೋಡಿ ಈ ತುಳಸಿಯ ಎಲೆಗಳು ಬರುತ್ತಲ್ವಾ, ಈ ರೀತಿ ಎಲೆಗಳಿದೆಯಲ್ವಾ, ಇದನ್ನೆಲ್ಲ ತೆಗೆದುಕೊಂಡು ನೀವು ಇದ್ರ ಒಳಗಡೆ ಹಾಕಿ. ನೋಡಿ, ಈ ರೀತಿ ನೋಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಈ ರೀತಿ ನೋಡಿ ಈ ರೀತಿ ಎಲೆಗಳನ್ನೆಲ್ಲ ಕಿತ್ತು ಇದಕ್ಕೆ ಹಾಕಿ. ಏಕೆಂದರೆ ಈ ರೆಮಿಡಿನ ನಾನು ಸಹ ಮಾಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇದರಿಂದ ನನಗೂ ಸಹ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೋಡಿ, ಈ ರೀತಿ ಎಲೆಗಳನ್ನೆಲ್ಲ ಕಿತ್ತಿ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನೀವು ಸ್ವಲ್ಪ ಹಾಕೋತೀವಿ ಅಂದರೆ ಸ್ವಲ್ಪನೂ ಹಾಕೋಬೋದು, ಇಲ್ಲ ನಾನು ಫುಲ್ ಹಾಕೋತೀನಿ ಅಂತ ಅಂದರೆ ನೀವು ಫುಲ್ಲು ಸಹ ಹಾಕೋಬೋದು. ನೋಡಿ, ನಾನು ಇಷ್ಟು ನೋಡಿ ಇಷ್ಟು ಎಲೆನ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟು ಎಲೆನ ಹಾಕ್ಕೊಂಡು ನೋಡಿ ಈ ಎಲೆನ ಈ ನೀರಿನಲ್ಲೇ ಮುಳುಗಿಸ್ತಾ ಇದ್ದೀನಿ. ನೋಡಿ, ಈ ಸೊಪ್ಪನ್ನ ನಾನು ಈ ಎಲೆ ಎಲೆದು ಸೊಪ್ಪನ್ನ ನೀರಿನಲ್ಲಿ ಈ ರೀತಿ ಮುಳುಗಿಸಿದ್ದೀನಲ್ವಾ, ಈ ರೀತಿ ನೋಡಿ ಈ ರೀತಿ ನೀವು ಮುಳುಗಿಸಿ ಮುಳುಗಿಸ್ಬಿಟ್ಟು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೇಲಿ ನೀವು ಯಾವತ್ತು ಮಾಡ್ತೀರಾ ಮನೇಲಿ ಈ ರೆಮಿಡಿನ, ಅವತ್ತೊಂದು ದಿನ ನೀವು ಮನೇಲಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಪೂಜೆ ಮಾಡ್ಕೊಳ್ಳಿ. ಮಾಡಿಕೊಂಡು ಅವ್ರ ಮುಂದೆ ಈ ರೀತಿ ಇಡಿ. ಈ ರೀತಿ ಎಲೆನ ಹಾಕ್ಬಿಟ್ಟು ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಸ್ವಲ್ಪ ಧೂಪ ದೀಪಗಳನ್ನು ಸಹ ತೋರಿಸ್ಕೊಳ್ಳಿ. ತೋರಿಸ್ಕೊಂಡು ನಂತರ ನೀವು ಇದನ್ನು ನೀವು ತೆಗೆದುಕೊಳ್ಳೋಕೆ ಹೋಗ್ಬಾರ್ದು. ಅಂದರೆ ಇದನ್ನು ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ, ಪೂಜೆ ಮಾಡಿ ನೀವು ಮೂರು ದಿನ, ಅಂದರೆ ಸೋಮವಾರ ಮಾಡಿದ್ರೆ ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನವೂ ಸಹ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರನೇ ಇರಬೇಕಾಗುತ್ತೆ. ಅಂದರೆ ಫೋಟೋದ ಹತ್ರ ಸ್ವಲ್ಪ ಸೈಡಲ್ಲಿ ಇಟ್ಬಿಡಿ. ಮೂರು ದಿನ ಅದು ಫೋಟೋದ ಮುಂದೆನೇ ಇರಲಿ. ಫೋಟೋದ ಮುಂದೆನೇ ಏನಕ್ಕೆ ಇಡ್ತೀವಿ ಅಂತಂದರೆ, ಮಾತೆ ಮಹಾಲಕ್ಷ್ಮಿ ವಿಷ್ಣು ಇಬ್ಬರದೂ ಒಂದು ಆಶೀರ್ವಾದ, ಒಂದು ಶಕ್ತಿ ಈ ಒಂದು ಎಲೆಗೆ ಬರಲಿ, ಅಂದರೆ ಈ ಒಂದು ಎಲೆ ಹಾಕಿರುವಂಥ ಈ ನೀರಿಗೆ ಬರಲಿ ಅಂತೇಳಿ. ಮತ್ತು ಈ ಎಲೆಯಿಂದ ಈ ಎಲೆಯಿಂದ ನಮಗೆ ಇದರ ಶಕ್ತಿ ಈ ನೀರಿಗೆ ಬರಲಿ ಅಂತಲೂ ಸಹ ನಾವು ಈ ಎಲೆನ ಮೂರು ದಿನ ಈ ನೀರಿನಲ್ಲಿ ಈ ರೀತಿ ನೆನೆಸ್ಬೇಕಾಗುತ್ತೆ. ನೋಡಿ, ಈ ರೀತಿ ನೆನೆಸಿ ನೆನೆಸ್ಬಿಟ್ಟು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರನೇ ಮೂರು ದಿನ ಇಟ್ಬಿಡಿ. ಇಟ್ಬಿಟ್ಟು ನೀವು ನಾಲ್ಕನೇ ದಿನ ತೆಗೆದುಕೊಳ್ಳಿ. ನಾಲ್ಕನೇ ದಿನ ನೀವು ತೆಗೆದುಕೊಂಡು ನಿಮ್ಮ ದೇವ್ರ ಮನೆ ವಾಶ್ರೂಮ್ ಬಿಟ್ಟು ನೀವು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ನೋಡಿ ಇದನ್ನು ತೆಗೆದುಬಿಡಿ. ಈ ಒಂದು ಎಲೆನ ತೆಗೆದುಬಿಡಿ. ತೆಗೆದುಬಿಟ್ಟು ಇದನ್ನು ನೀವು ಯಾರೂ ಓಡಾಡದೇ ಇರುವಂತಹ ಜಾಗಕ್ಕೆ ತಗೊಂಡೋಗಿ ಹಾಕ್ಬಿಡಿ. ಇಲ್ಲ ನಿಮ್ಮ ಪಾಟಲ್ಲಿ, ಅಂದರೆ ಯಾವ್ದಾದ್ರು ಗಿಡಗಳು ಹಾಕಿರ್ತೀರಲ್ವ, ಆ ಪಾಟಲ್ಲಿ ತಗೊಂಡೋಗಿ ಹಾಕ್ಬಿಡಿ. ಆದರೆ ಇದನ್ನು ತುಳಿಬಾರ್ದು ಅಷ್ಟೇ. ನೋಡಿ, ಇದನ್ನ ತೆಗೆದುಬಿಟ್ಟು ಇದರಿಂದ ಇದ್ರ ಶಕ್ತಿ ಈ ನೀರಿಗೆ ಬಂದಿರುತ್ತಲ್ವಾ, ಈ ಒಂದು ನೀರನ್ನ ತೆಗೆದುಕೊಂಡು ನೀವು ನಿಮ್ಮ ಮನೆಯಲ್ಲಿರುವಂತಹ ಅಡುಗೆ ಮನೆ ಆಗಿರ್ಬೋದು, ರೂಮು, ಹಾಲು, ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ಈ ಒಂದು ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ಬರಬೇಕಾಗುತ್ತೆ. ಪ್ರೋಕ್ಷಣೆ ಮಾಡಬೇಕಾದ್ರೆ ಒಂದು ಮಂತ್ರನ ಹೇಳ್ಬೇಕಾಗುತ್ತೆ ಫ್ರೆಂಡ್ಸ್. ಆ ಮಂತ್ರ ಹೇಗಿದೆ ಅಂತ ಅಂದರೆ, ಆ ಮಂತ್ರ ಅಂದರೆ ನೀವು ಪ್ರೋಕ್ಷಣೆ ಮಾಡ್ತಾ ಇರ್ತೀರ ನೋಡಿ, ಆಗಲೇ ಅದು ಆ ಮಂತ್ರನ ಹೇಳ್ಕೊಂಡು ಹೇಳ್ಕೊಂಡೇ ನೀವು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಂದರೆ ಆ ಮಂತ್ರ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ. ಈ ಮಂತ್ರನ ನೀವು ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ನೀವು ಹೇಳ್ಕೊಂಡು ಹೇಳ್ಕೊಂಡು ಈ ಬೌಲಲ್ಲಿರುವಂತಹ ನೀರನ್ನ ತೆಗೆದುಕೊಂಡು ಈ ರೀತಿ ಈ ರೀತಿ ಈ ರೀತಿ ಪ್ರೋಕ್ಷಣೆ ಮೂರು ಮೂಲೆಗೂ ಸಹ, ನಿಮ್ಮ ಮನೆಯಲ್ಲಿ ಮೂರು ಮೂಲೆಗೂ ಸಹ, ಒಂದು ಮೂಲೆನೂ ಸಹ ಬಿಡಬೇಡಿ. ದೇವ್ರ ಮನೆ ವಾಶ್ರೂಮ್ ಬಿಟ್ಟು ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಂದು ಮೂಲೆಗೂ ಸಹ ನೀವು ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ. ಅಂದರೆ ಮಂತ್ರ ಹೇಳ್ತಾ ಹೇಳ್ತಾ ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ಇರುವಂಥದ್ದನ್ನ ನೀರನ್ನ ನೀವು ಮನೆಯಲ್ಲಿರುವಂಥ ಎಲ್ಲ ಮೂಲೆಗಳಿಗೂ ನೀವು ಆ ಮಂತ್ರನ ಹೇಳಿದ್ನಲ್ಲ, ಆ ಮಂತ್ರನ ಹೇಳ್ಕೊಂಡು ಹೇಳ್ಕೊಂಡು ನೀವು ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದನ್ನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಕೆಟ್ಟ ನೆಗೆಟಿವ್ ಅಂಶ ಇದ್ರೂ ಸಹ ಸಂಪೂರ್ಣವಾಗಿ ಹೊರಗಡೆ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ಬರುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನೀವು ಬೇಡಿದಂಥ ವರಗಳನ್ನು ಸಹ ಕೊಟ್ಟು ನಿಮಗೆ ಆಶೀರ್ವಾದ ಮಾಡ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ರೆಮಿಡಿನ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ, ನಿಮ್ಮ ಮನೆಯಲ್ಲಿರುವಂತಹ ಬೀರಿನಲ್ಲಿ ಯಾವಾಗಲೂ ದುಡ್ಡು ಇದ್ದಂಗೆ ಇರುತ್ತೆ. ನೀವು ನಿಮ್ಮ ಹಣಕಾಸಿನ ವಿಷಯದಲ್ಲಿ ನಿಮಗೆ ಕೊರತೆ ಬರಲ್ಲ. ಮತ್ತು ಹಣ ಒಂದಲ್ಲ ಒಂದು ದಿಕ್ಕುಗಳಿಂದ, ಅಂದರೆ ನಾಲ್ಕು ದಿಕ್ಕುಗಳಿಂದಲೂ ಸಹ ಹಣ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಮನೆಯಲ್ಲಿರುವಂಥ ನೆಗೆಟಿವ್ ಅಂಶ ಹೋದಾಗ ಪಾಸಿಟಿವ್ ಎನರ್ಜಿಲಿ ಮಾತೆ ಮಹಾಲಕ್ಷ್ಮಿ ನಿಮ್ಮನೆ ಬರ್ತಾರೆ. ಜ್ಯೇಷ್ಠ ಲಕ್ಷ್ಮಿ ಅನ್ನೋದು ಹೊರಗಡೆ ಹೋಗುತ್ತಲ್ವಾ, ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋದರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಳಸಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಪರಿಗಣಿಸಿದ್ವಿ. ಮಾ ತುಳಸಿನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ನಾವು ಪರಿಗಣಿಸಿದಾಗ ತುಳಸಿಯಿಂದ ಮಾಡ್ಕೊಂಡಂತಹ ಈ ರೆಮಿಡಿಯಿಂದ ಪಾಸಿಟಿವ್ ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ, ಅಂದರೆ ಜ್ಯೇಷ್ಠ ಲಕ್ಷ್ಮಿ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ನಮ್ಮ ಮನೆಗೆ ಬರುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮ್ಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ನಿಮ್ಮ ಕೈಯಲ್ಲಿ ಯಾವಾಗಲೂ ದುಡ್ಡು ಇರುತ್ತೆ, ನಿಮ್ಮ ಮನೆಯಲ್ಲಿ ಬೀರುನಲ್ಲಿ ಸದಾ ದುಡ್ಡು ಇರುತ್ತೆ, ನಿಮ್ಮ ಜೇಬಿನಲ್ಲಿ ಸದಾ ದುಡ್ಡು ಉಳಿಯುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟರ ಮಟ್ಟಿಗೆ ಒಂದು ಚಮತ್ಕಾರದ ರೂಪದಲ್ಲಿ ಒಂದು ಬದಲಾವಣೆ ತಂದುಕೊಡುವಂತಹ ಶಕ್ತಿ ಈ ಒಂದು ಈ ಒಂದು ತುಳಸಿಯ ನೀರಿಗಿದೆ ಅಂತಲೇ ಹೇಳ್ಬೋದು. ತುಳಸಿ ಮಾತೆನ ನಾವು ಮಾತೆ ಮಹಾಲಕ್ಷ್ಮಿ ಅಂತೇಳಿ ವರ್ಷಕ್ಕೊಂದ್ಸಲ ತುಳಸಿ ಪೂಜೆ ಮಾಡ್ತೀವಿ ಅಲ್ವಾ? ಏನಕ್ಕೆ ಮಾಡ್ತೀವಿ ಹೇಳಿ? ಮಾತೆ ಮಹಾಲಕ್ಷ್ಮಿ ತುಳಸಿ ಗಿಡದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಿ ಅಲ್ವಾ? ಇನ್ನು ತುಳಸಿಯಿಂದ ಮಾಡ್ಕೊಂಡಂತಹ ಯಾವುದೇ ಒಂದು ರೆಮಿಡಿಯು ಫೇಲ್ ಆಗುವಂಥ ಮಾತೇ ಇಲ್ಲ. ಯಾಕೆಂದರೆ ಇದನ್ನ ಪುರಾತನ ಕಾಲದಲ್ಲೂ ಸಹ ಈ ಒಂದು ರೆಮಿಡಿನ ಮಾಡ್ತಾ ಇದ್ರಂತೆ. ಪುರಾತನ ಕಾಲದಲ್ಲಿ ಮಾಡ್ಕೊಂಡು ಅವರು ಮಾಡ್ತಾ ಇದ್ದಿದ್ಕೇನೆ ಅಂತೆ ಅವರು ಒಂದು ಯಾವುದೇ ಒಂದು ಸಮಸ್ಯೆನಿದ್ದು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಅವರು ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಷ್ಟರ ಮಟ್ಟಿಗೆ ಇದು ಅಷ್ಟರ ಸಾರಿ ಅಷ್ಟರ ಮಟ್ಟಿಗೆ ಇದು ಒಂದು ಎನರ್ಜಿ ಕೊಡುವಂತಹ ಒಂದು ಶಕ್ತಿ ಈ ಒಂದು ತುಳಸಿಗಿದೆ ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ತುಳಸಿಯಲ್ಲಿರುವಂತಹ ಶಕ್ತಿ ಆ ಒಂದು ನೀರಿಗೆ ಬಂದಿರುತ್ತೆ. ಆ ನೀರನ್ನ ನಾವು ಮನೆಯಲ್ಲಿರುವಂತಹ ನಮ್ಮ ಮನೆಯಲ್ಲಿ ಎಲ್ಲ ಕಡೆ ನಾವು ಈ ಒಂದು ಚಿಕ್ಕದಾದಂತಹ ಮಂತ್ರನ ಹೇಳ್ಕೊಂಡು ನಾವು ಪ್ರೋಕ್ಷಣೆ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಇದರಿಂದ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಒಂದು ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ನೀವು ತಿಂಗಳಿಗೊಂದ್ಸಲ ಮಾಡ್ಕೊಳ್ಳಿ. ಯಾವ ದಿನನಾರು ಮಾಡ್ಕೋಬೋದು, ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಹೇಗೆ ಬೇಕಾದ್ರೂ ಮಾಡ್ಕೋಬೋದು. ಆದರೆ ಇದನ್ನ ಮಾಡಬೇಕಾದ್ರೆ ಓಂ ಕ್ಲೀಂ ಕೃಷ್ಣಾಯ ನಮಃ ಎಂಬ ಬೀಜ ಮಂತ್ರನ ನೀವು ಹೇಳ್ಕೊಂಡು ನೀವು ಈ ಒಂದು ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ. ನಿಮ್ಮಲ್ಲಿರುವಂತಹ ದಾರಿದ್ರ್ಯತೆ ದಾರಿದ್ರ್ಯತೆಗಳು, ಕಷ್ಟಗಳು ಎಲ್ಲವನ್ನು ಸಹ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನಂತೂ ಇದನ್ನ ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ಇದ್ರ ಮೇಲೆ ನಾವು ನಂಬಿಕೆ ಇಟ್ಟು, ನಾವು ನಮ್ಮ ಹೆಣ್ಮಕ್ಳು ಇಂಥದ್ರ ಮೇಲೆಲ್ಲ ನಂಬಿಕೆ ಇಟ್ಟು ನಾವು ಮಾಡೋದ್ರಿಂದ ನಮ್ಮ ಮನೆಯೇ ಚೆನ್ನಾಗಿರುತ್ತೆ, ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಮಾಡಲೇಬೇಕಲ್ವಾ. ಖಂಡಿತ ನೀವೆಲ್ಲರೂ ನಮ್ಮ ಫ್ಯಾಮಿಲಿ, ನೀವೆಲ್ಲರೂ ಇದನ್ನ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಸಹ ನಾನು ಸಹ ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್. ಮಾಡಿ ನನಗೊಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಆದರೂ ಸಹ ನಾನು ಮತ್ತೆ ಮತ್ತೆ ಇದನ್ನ ಮಾಡ್ತಾನೇ ಇರ್ತೀನಿ. ಒಂದು ಸಲ ಮಾಡಿಬಿಟ್ಟು ನಾನು ಬಿಟ್ಬಿಡೋಕೆ ಹೋಗಲ್ಲ. ಯಾಕೆಂತಂದರೆ ಒಂದರಿಂದ ನಮ್ಗೆ ಒಳ್ಳೇದಾಗ್ತಾ ಇದೆ ಅಂತಂದಾಗ, ಒಳ್ಳೇದಾಗಿದೆ ಅಂತ ಅಂದಮೇಲೆ ಅದನ್ನ ಮತ್ತೆ ನಾವು ಅಂದರೆ ನಂಬಿಕೆ ಇಟ್ಟು ಮತ್ತೆ ನಾವು ಮಾಡಿ ಒಂದು ಒಳ್ಳೆ ಫಲ ತಗೊಳ್ಳೋದ್ರಲ್ಲಿ ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನೀವು ಸಹ ಇದನ್ನು ಮಾಡಿ, ನಾನು ಸಹ ಇದನ್ನ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ಕಂಡುಕೊಳ್ಳೋಣ. ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯತೆಗಳು, ಕಷ್ಟಗಳು, ನೆಗೆಟಿವ್ ಅಂಶನೆಲ್ಲ ದೂರ ಮಾಡಿಕೊಂಡು ಒಂದು ಪಾಸಿಟಿವ್ ಎನರ್ಜಿ ಇರುವಂತಹ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಗೆ ಬಂದು ನೆಲೆಸಲಿ. ನಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಳ್ಳೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನಲ್ಲಿ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.